Theaterಗಳಲ್ಲಿ ಮ್ಯಾಕ್ಸ್ ಮ್ಯಾಕ್ಸಿಮಮ್ ಮ್ಯಾಜಿಕ್. ಅಭಿನಯ ಚಕ್ರವರ್ತಿ Kiccha ಸುದೀಪ್ ಅಭಿನಯದ ಮ್ಯಾಕ್ಸ್ ಸಿನಿಮಾ ಸದ್ಯ ಎಲ್ಲಾ ಕಡೆ ರಿಲೀಸ್ ಆಗಿ ಮೂರನೇ ದಿನಕ್ಕೆ ಕಾಲಿಟ್ಟಿದೆ. ಕ್ರಿಸ್ಮಸ್ಗೆ ಕಿಚ್ಚನ ಕಡೆಯಿಂದ ಅಭಿಮಾನಿಗಳಿಗೆ ಭರ್ಜರಿ ಗಿಫ್ಟ್ ಆಗಿ ಮ್ಯಾಕ್ಸ್ ತರಗಪ್ಪಳಿಸಿ ಮಾಸ್ ಆಕ್ಷನ್ ಸ್ಟೈಲ್ ಡೈಲಾಗ್ನಿಂದ ಫ್ಯಾನ್ಸ್ಗೆ ಮಸ್ತ್ ಮನರಂಜನೆಯನ್ನ ಕೊಟ್ಟಿದ್ದಾರೆ. ಫುಲ್ ಫ್ಲೆಡ್ಜ್ ಹೀರೋ ಆಗಿ ವಿಕ್ರಾಂತ್ ರೋಣದಲ್ಲಿ ನಟಿಸಿದ್ದ ನಂತರ ಈ ಮ್ಯಾಕ್ಸ್ ಸಿನಿಮಾ ಮೂಲಕ ಮತ್ತೆ Kiccha ಅಭಿಮಾನಿಗಳಿಗೆ ದರ್ಶನ ಕೊಟ್ಟಿದ್ದು, ಫ್ಯಾನ್ಸ್ ಬಹಳ ದಿನಗಳ ನಂತರ ಕಿಚ್ಚನ ಮತ್ತೊಂದು ವರ್ಷನ್ನ ಅಭಿನಯ ಕಂಡು ಫಿದಾ ಆಗಿದ್ದಾರೆ. ಒಂದೆಡೆ ಮ್ಯಾಕ್ಸ್ ಸಿನಿಮಾ ರಿಲೀಸ್ ಆಗಿ ಬಂಪರ್ ಕಲೆಕ್ಷನ್ ಮಾಡ್ತಿದ್ದು, ಇತ್ತ ಚಿತ್ರತಂಡದ ಖುಷಿ ಹೆಚ್ಚಿಸಿದೆ. ನಿರ್ಮಾಪಕರಾದ ಕೈಲಿಪುಲಿ, ಧಾನು ಹಾಗೂ Sudeep ಮೊಗದಲ್ಲಿ ನಗು ಮೂಡಿದೆ. ಈಗ ಈ ಚಿತ್ರ telugu ಹಾಗೂ ತಮಿಳಿನಲ್ಲೂ ರಿಲೀಸ್ ಆಗಿದ್ದು ಚಿತ್ರದ ಗಳಿಕೆ ಹೆಚ್ಚಿದೆ. ಈ ವೀಕೆಂಡ್ ಹಾಗೂ ನ್ಯೂ ಇಯರ್ ಟೈಮ್ನಲ್ಲಿ ಮ್ಯಾಕ್ಸ್ ಮತ್ತಷ್ಟು ಒಳ್ಳೆಯ ಕಲೆಕ್ಷನ್ ಮಾಡುವ ನಿರೀಕ್ಷೆ ಇದೆ. ಹಾಗಾದರೆ ಮ್ಯಾಕ್ಸ್ ಬಾಕ್ಸ್ ಆಫೀಸ್ನಲ್ಲಿ ಇದುವರೆಗೂ ಗಳಿಸಿದ್ದೆಷ್ಟು, ಈ ಮೂರೂ ದಿನಗಳಲ್ಲಿ ಮ್ಯಾಕ್ಸ್ ಮಾಡಿದ ಕಲೆಕ್ಷನ್ ಎಷ್ಟು ಹೇಳ್ತೀವಿ ಕೇಳಿ. ಮೊದಲ ದಿನ ಮ್ಯಾಕ್ಸ್ ಸಿನಿಮಾವು ಕರ್ನಾಟಕದಲ್ಲಿ ಎಂಟು ಪಾಯಿಂಟ್ ಏಳು ಸೊನ್ನೆ ಕೋಟಿ ರೂಪಾಯಿ ಗಳಿಕೆ ಮಾಡಿದೆ. ದೇಶ ರಾಜ್ಯಗಳಲ್ಲಿಯೂ ಮ್ಯಾಕ್ಸ್ ಸಿನಿಮಾದ kannada ವರ್ಷನ್ ರಿಲೀಸ್ ಆಗಿತ್ತು. ಅದೆಲ್ಲವನ್ನೂ ಲೆಕ್ಕ ಹಾಕಿದ್ರೆ ಹತ್ತು ಪಾಯಿಂಟ್ ಮೂರು ಐದು ಕೋಟಿ ರೂಪಾಯಿ ಕಲೆಕ್ಷನ್ ಮಾಡಿರೋ ಬಗ್ಗೆ ಮಾಹಿತಿ ಸಿಕ್ಕಿದೆ. ಆದರೆ ಎರಡನೇ ದಿನವಾದ ಗುರುವಾರ ಕಲೆಕ್ಷನ್ ಅಲ್ಲಿ ಕೊಂಚ ಇಳಿಕೆ ಕಂಡಿದೆ. ಕೇವಲ ಮೂರು ಪಾಯಿಂಟ್ ಎಂಟು ಐದು ಕೋಟಿ ಮಾತ್ರ ಕಲೆಕ್ಷನ್ ಮಾಡಿದೆ. ಮೊದಲನೇ ದಿನದ ಅರ್ಧದಷ್ಟು ಎರಡನೇ ದಿನ ಕಲೆಕ್ಷನ್ ಆಗಿಲ್ಲ. ಇನ್ನು ಮೂರನೇ ದಿನ ನಾಲ್ಕು ಪಾಯಿಂಟ್ ಒಂದು ಐದು ಕೋಟಿ ಕಲೆಕ್ಷನ್ ಮಾಡಿದೆ. ಇದು ಸ್ಯಾಕ್ನಿಕ್ ಡಾಟ್ ಕಾಮ್ ಕೊಟ್ಟ ಒಟ್ಟು ಲೆಕ್ಕಾಚಾರವಾಗಿದೆ. ಮೂರು ದಿನಗಳಲ್ಲಿ ಮ್ಯಾಕ್ಸ್ ಒಟ್ಟು ಹದಿನಾರು ಪಾಯಿಂಟ್ ಏಳು ಸೊನ್ನೆ ಕೋಟಿ ಕಲೆಕ್ಷನ್ ಮಾಡಿದೆ. ಇಂಟ್ರೆಸ್ಟಿಂಗ್ ಅಂದ್ರೆ ಚಿತ್ರತಂಡ ಈ ವೀಕೆಂಡ್ ಮೇಲೆ ಸಿಕ್ಕಾಪಟ್ಟೆ ಭರವಸೆ ಇಟ್ಕೊಂಡಿದೆ. ಯಾಕಂದ್ರೆ ನ್ಯೂ ಇಯರ್ ಕಮ್ ವೀಕೆಂಡ್ ಬೇರೆ ಇರೋದ್ರಿಂದ ಈಗಾಗಲೇ ಮಾಸ್ ಆಗಿರೋ ಕಿಚ್ಚನ ಮ್ಯಾಕ್ಸ್ ಚಿತ್ರವನ್ನ ಇಷ್ಟಪಟ್ಟಿದ್ದು ವೀಕೆಂಡ್ಗೆ ಮತ್ತೆ ಪಕ್ಕಾ ಹೌಸ್ಫುಲ್ ಆಗುತ್ತೆ ಅನ್ನೋ ಕಾನ್ಫಿಡೆನ್ಸ್ ಇಟ್ಕೊಂಡಿದ್ದಾರೆ. ಯಾಕಂದ್ರೆ ನ್ಯೂ ಇಯರ್ ಕಮ್ ವೀಕೆಂಡ್ ಬೇರೆ ಇರೋದ್ರಿಂದ ಈಗಾಗಲೇ ಮಾಸ್ ಸಿನಿಮಾ ಆಗಿರೋ ಕಿಚ್ಚನ ಮ್ಯಾಕ್ಸ್ ಚಿತ್ರವನ್ನ ಇಷ್ಟಪಟ್ಟಿದ್ದು ವೀಕೆಂಡ್ಗೆ ಮತ್ತೆ ಪಕ್ಕಾ ಹೌಸ್ಫುಲ್ ಆಗುತ್ತೆ ಅನ್ನೋ ಕಾನ್ಫಿಡೆನ್ಸ್ ಇಟ್ಕೊಂಡಿದ್ದಾರೆ. ಇನ್ನು ಕಿಚ್ಚನ ಅಭಿಮಾನಿಗಳಿಗೆ ಇಲ್ಲಿ ಮತ್ತೊಂದು ಸರ್ಪ್ರೈಸ್ ಸುದ್ದಿ ಇದೆ. ಬೆಂಗಳೂರಿನ ಜಿಟಿ ಮಾಲ್ಗೆ Sudeep ಬರ್ತಿದ್ದಾರೆ. ಭಾನುವಾರ ಸಂಜೆ ಆರು ಗಂಟೆ ಹೊತ್ತಿಗೆ Kiccha ಥಿಯೇಟರ್ಗೆ ವಿಸಿಟ್ ಕೊಡಲಿದ್ದು ತಮ್ಮ ಸಿನಿಮಾ ಪ್ರೇಮಿಗಳಿಗೆ ಸರ್ಪ್ರೈಸ್ ಕೊಡಲಿದ್ದಾರೆ. ಒಟ್ನಲ್ಲಿ ಈ ಮೂಲಕ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮೊದಲ ದಿನ ಅತಿ ಹೆಚ್ಚು ಕಲೆಕ್ಷನ್ ಮಾಡಿದ kannada cinema ಅಂತ ದಾಖಲೆ ಮ್ಯಾಕ್ಸ್ಗೆ ಸಿಕ್ಕಿದೆ. ಓವರಾಲ್ ಈ ವರ್ಷ ರಿಲೀಸ್ ಆಗಿರೋ ಯಾವ್ಯಾವ ಸಿನಿಮಾಗಳು ಎಷ್ಟೆಷ್ಟು ಗಳಿಕೆ ಕಂಡಿವೆ, ಯಾವ ಸಿನಿಮಾ ಸಿನಿ ಪ್ರೇಕ್ಷಕರಿಗೆ ಸಿಕ್ಕಾಪಟ್ಟೆ ಇಷ್ಟವಾಗಿತ್ತು ಹೇಳ್ತೀವಿ ನೋಡಿ.
ಓರ್ಮ್ಯಾಕ್ಸ್ ಮೀಡಿಯಾ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜನವರಿ ತಿಂಗಳಿನಿಂದ ಸೆಪ್ಟೆಂಬರ್ವರೆಗೆ ನೀಡಿರೋ ರಿಪೋರ್ಟ್ನಲ್ಲಿ ಯಾವ್ಯಾವ ಭಾಷೆಯ ಸಿನಿಮಾಗಳು ಎಷ್ಟು ಕಲೆಕ್ಷನ್ ಮಾಡಿವೆ ಅನ್ನೋದನ್ನ ಡೀಟೇಲ್ಡ್ ಆಗಿ ತಿಳಿಸಿದೆ. ಒಮ್ಯಾಕ್ಸ್ ನೀಡಿರೋ ರಿಪೋರ್ಟ್ ಪ್ರಕಾರ ಎರಡು ಸಾವಿರದ ಇಪ್ಪತ್ನಾಲ್ಕರ ಒಂಬತ್ತು ತಿಂಗಳ ಒಟ್ಟು ಕಲೆಕ್ಷನ್ ಏಳು ಸಾವಿರದ ಒಂಬೈನೂರ ನಲವತ್ತೊಂಬತ್ತು ಕೋಟಿ ರೂಪಾಯಿ. ಆದರೂ ಎರಡ್ ಸಾವಿರದ ಇಪ್ಪತ್ಮೂರಕ್ಕೆ ಕಂಪೇರ್ ಮಾಡಿದ್ರೆ ಶೇಕಡ ಒಂಬತ್ತು ಪಾಯಿಂಟ್ ಐದರಷ್ಟು ಕಡಿಮೆ ಗಳಿಕೆ ಕಂಡಿದೆ. ಟಾಪ್ ಟೆನ್ ಸಿನಿಮಾಗಳು ಕಲ್ಕಿ two nine nine eight A D ಏಳ್ನೂರ ಎಪ್ಪತ್ತಾರು ಕೋಟಿ, ಸ್ತ್ರೀ ಏಳ್ನೂರ ಏಳು ಕೋಟಿ, ದೇವರ ಪಾರ್ಟ್ ಒನ್ ಮುನ್ನೂರ ಮೂವತ್ತೇಳು ಕೋಟಿ, ಅಮರನ್ ಮುನ್ನೂರ ಮೂವತ್ತು ಪಾಯಿಂಟ್ ಎರಡು ಕೋಟಿ, the greatest of all time ಇನ್ನೂರ ತೊಂಬತ್ಮೂರು ಕೋಟಿ, ಫೈಟರ್ ಇನ್ನೂರ ನಲವತ್ಮೂರು ಕೋಟಿ, ಹನುಮಾನ್ ಇನ್ನೂರ ನಲವತ್ತು ಕೋಟಿ, ಸೈತಾನ್ ಇನ್ನೂರ ಹನ್ನೆರಡು ಕೋಟಿ, manjumal boys ಇನ್ನೂರ ನಲವತ್ತೊಂದು ಪಾಯಿಂಟ್ ಎರಡು ಕೋಟಿ, ಡೆಡ್ ಪೂಲ್ ಆ್ಯಂಡ್ ವೋಲ್ವರಿನ್ ನೂರ ಅರವತ್ತು ಕೋಟಿ, ಗುಂಟೂರು ಖಾರಂ ನೂರ ನಲವತ್ತೆರಡು ಕೋಟಿ. ಈ ಎಲ್ಲ ಸಿನಿಮಾಗಳ ಕಲೆಕ್ಷನ್ಗಳನ್ನ ಈ ವರ್ಷ ಮೀರಿಸಿದ್ದು Allu arjun ನಟನೆಯ ಪುಷ್ಪ ಟು. ಈ ವರ್ಷದ ಅತಿದೊಡ್ಡ ಪ್ಯಾನ್ ಇಂಡಿಯಾ ಸಿನಿಮಾವಾಗಿರುವ ಪುಷ್ಪ ಟು ವರ್ಷದ ಕೊನೆಯ ತಿಂಗಳಲ್ಲಿ ರಿಲೀಸ್ ಆಗಿದ್ದು Allu arjun ಸುಕುಮಾರ್ ಜೋಡಿ ಸಖತ್ ಕಮಾಲ್ ಮಾಡ್ತು. ಸದ್ಯ ಥಿಯೇಟರ್ನಲ್ಲಿ ಇನ್ನೂ ಜೋರಾಗಿ ಸೌಂಡ್ ಮಾಡ್ತಿರೋ ಪುಷ್ಪ ಟು ಇದುವರೆಗೂ ಸಾವಿರದ ಮುನ್ನೂರ ಆರು ಪಾಯಿಂಟ್ ನಾಲ್ಕು ಕೋಟಿ ಗಳಿಕೆ ಕಂಡಿದೆ. ಆದರೆ ಚಿತ್ರಕ್ಕೆ ಬಂಡವಾಳ ಹೂಡಿರೋದು ಐನೂರ ಐವತ್ತು ಕೋಟಿ. ಈ ಮೂಲಕ ಈ ವರ್ಷ ಪುಷ್ಪ ಟು ಗಗನ ಗಳಿಕೆಯಲ್ಲಿ ಟಾಪ್ ಒನ್ ಪೊಸಿಷನ್ ಪಡ್ಕೊಂಡಿದೆ. ರಿಪೋರ್ಟ್ ನೋಡಿದ್ರೆ ಸೌತ್ ಇಂಡಿಯಾಗಳಲ್ಲಿ ಈ ವರ್ಷ ಅತಿ ಹೆಚ್ಚು ಹಿಟ್ ಚಿತ್ರಗಳನ್ನ mollywood ಕೊಟ್ಟಿದ್ದು ಎರಡನೆಯ ಸ್ಥಾನದಲ್ಲಿ tollywood ಇದೆ. ಇನ್ನು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇಲ್ಲಿವರೆಗೂ ತೆರೆ ಕಂಡಿರುವ ಒಟ್ಟು kannada ಸಿನಿಮಾಗಳ ಕಲೆಕ್ಷನ್ ಇನ್ನೂರು ಕೋಟಿ ರೂಪಾಯಿನೂ ದಾಟಿಲ್ಲ ಎನ್ನಲಾಗ್ತಿದೆ. ಭೀಮಾ ಹಾಗೂ ಕೃಷ್ಣಂ ಪ್ರಣಯ ಸಖಿ ಸಿನಿಮಾಗಳು ಇಪ್ಪತ್ತು ಕೋಟಿ ರೂಪಾಯಿ ಗಡಿ ದಾಟಿದೆ ಅಷ್ಟೇ. ಆದರೆ ಒಟ್ಟು ಗಳಿಕೆಯಲ್ಲಿ ಶೇಕಡ ಎರಡರಷ್ಟು ಕಲೆಕ್ಷನ್ ಆಗಿರೋದು ಕೂಡ ಡೌಟ್. ಇದೀಗ Max ಹಾಗೂ UI ಟೋಟಲ್ ಆಗಿ ಎಷ್ಟು ಕಲೆಕ್ಷನ್ ಮಾಡುವತ್ತ ಸಾಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕಷ್ಟೇ.